ನಮಸ್ತೆ ಎಲ್ಲರಿಗೂ, welcome back to my channel. ಇದು ತಿರುಪತಿಯಲ್ಲಿ ಸೇವೆಗೆ ಹೋಗಿದ್ದೀವಿ, 4ನೇ ದಿನ ಇದು. ಈಗ ನಾವು ಬೆಳಗ್ಗೆನೇ ಬಂದು ಇಲ್ಲಿ ಪುಷ್ಕರಣಿಯಲ್ಲಿ ಮುಳುಗ್ಬಿಟ್ಟು ಇಲ್ಲೆಲ್ಲ ದೇವ್ರಿಗೆ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಎಲ್ಲ ದೀಪಗಳು ಅಂಟಿಸ್ತಾ ಇದ್ದೀವಿ ಎಲ್ಲರೂ. ನಾವು ಬೆಳಗ್ಗೆ 7 ಗಂಟೆಗೆ ಎದ್ದು ಬಂದುಬಿಟ್ರೆ ಇಲ್ಲಿ ಪುಷ್ಕರಣಿಲಿ ಚೆನ್ನಾಗಿರುತ್ತೆ, ಎಲ್ಲ ಮುಳುಗ್ಬಿಟ್ಟು. ಧನುರ್ಮಾಸ ಆಗಿರೋದ್ರಿಂದ ಎಲ್ಲ ಮುಳುಗಿ ಎಲ್ಲರೂ ಪೂಜೆ ಮಾಡ್ತಾ ಇರ್ತಾರೆ. ನಾವು ಬಂದು ಅದೇ ಥರ ಇಲ್ಲಿ ಪೂಜೆ ಮಾಡ್ತಾ ಇದ್ದೀವಿ. ಇಲ್ಲಿ ಪೂಜೆ ಮುಗಿಸ್ಕೊಂಡು ನಾವು ವರಾಹ ಸ್ವಾಮಿಗೆ ಹೋಗ್ತೀವಿ. ನಮಗೆ ಸೇವೆ ಇರೋದು 4 ಗಂಟೆಗೆ ಡ್ಯೂಟಿ ಇರೋದು, ಹಾಗಾಗಿ ನಮಗೆ ಟೆನ್ಷನ್ ಇರಲ್ಲ. ಬೆಳಗ್ಗೆ ಎದ್ದು ಬಂದು ಇಲ್ಲೆಲ್ಲ ಓಡಾಡಿಕೊಂಡು ಎಲ್ಲ ದೇವಸ್ಥಾನಗಳಿಗೂ ದೀಪ ಹಚ್ಕೊಂಡು ನಾವು ಮಧ್ಯಾಹ್ನ ಊಟ ಮಾಡ್ಕೊಂಡು ಒಂದೇ ಸರಿ ಹೋಗಿ ರೆಡಿ ಆಗ್ತೀವಿ. ಅಷ್ಟೊತ್ತಿಗೆ ನಮಗೆ 4 ಗಂಟೆ ಆಗುತ್ತೆ ಸೇವೆಗೆ ಹೋಗೋಕ್ಕೆ, ಸರಿ ಹೋಗುತ್ತೆ. ಇಲ್ಲಿ ನೋಡಿ, ಎಲ್ಲರೂ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ. ಅರ್ಧ ಜನ ಬೇರೆ ಕಡೆ ಹೋಗಿದ್ದಾರೆ, ನಾವು ಅರ್ಧ ಜನ ಇಲ್ಲಿ ಬಂದಿದ್ದೀವಿ.
ಅವ್ರ ಹತ್ರ ಇರ್ಬೋದು ಬೆಂಕಿ ಪಟ್ಟಣ. ಇಲ್ಲ, ರೂಪಾಯಿ ಇದೆ ಬೆಂಕಿ ಪಟ್ಟಣ ಕೇಳು.
ಇಲ್ಲೇನಂದರೆ ನೋಡಿ, ಎಲ್ಲರೂ ದೀಪ ಇಲ್ಲಿ ಸ್ನಾನ ಮಾಡೋಕ್ಕೆಲ್ಲ ಬರ್ತಾರಲ್ಲ, ತುಂಬ ಗಲೀಜು ಮಾಡ್ಬಿಡ್ತಾರೆ.
ಬೆಂಕಿ ಪಟ್ಟಣ 10 ರೂಪಾಯಿ.
ಎಲ್ಲಿಂದ ಬಟ್ಟೆ ಅಲ್ಲಲ್ಲೇ ಬಿಸಾಕ್ಬಿಡ್ತಾರೆ. ಆ ಶಾಂಪುದು ಮತ್ತು ಸೋಪ್ದು ಎಲ್ಲ ಎಲ್ಲ ಅಂದರೆ ಅಲ್ಲಲ್ಲೇ ಬಿಸಾಕ್ತಾರೆ. ಆ ಥರ ಎಲ್ಲ ಹಾಕೋ, ಇಲ್ಲಿ ಸೋಪು ಶಾಂಪು ಹಾಕ್ಕೊಳ್ಳೇಬೇಡ್ರಿ ಅಂತ ಹೇಳ್ತಾನೆ ಇರ್ತಾರೆ. ಆದರೂ ಇಲ್ಲಿ ಕಲ್ಯಾಣಿಲಿ ಸ್ನಾನ ಮಾಡೋಕ್ಕೆ ಬಂದವರು ಸೋಪು ಶಾಂಪು ಹಾಕ್ಕೊಂಡು ಪೂಜೆ ಮುಗಿಸ್ಕೊಂಡು ವರಾಹಸ್ವಾಮಿ ದೇವಸ್ಥಾನ, ವರಾಹಸ್ವಾಮಿನ ದರ್ಶನ ಮಾಡ್ಕೊಳ್ಳೋಣ ಅಂತ ದೇವಸ್ಥಾನದಲ್ಲಿ ಕ್ಯೂವಲ್ಲಿ ನಿಂತಿದ್ವಿ. ತುಂಬಾ ಕ್ಯೂವಿದೆ. ಬೆಳಗ್ಗೆನೇ ಬಂದಿದ್ದೀವಿ, ಆದ್ರೂ ತುಂಬಾ ಕ್ಯೂವಿದೆ. ದರ್ಶನ ಮಾಡಿಕೊಂಡು ನಾವು ರೂಮ್ಗೆ ಹೋಗೋಣ ಅಂತ, ಅಲ್ಲಿ ಟಿಫನ್ ಕೊಡ್ತಾ ಇರ್ತಾರೆ ಅಷ್ಟೊತ್ತಿಗೆ. ಪೊಂಗಲ್ಲು ಉಪ್ಪಿಟ್ಟು ಏನಾದರೂ ಕೊಡ್ತಾ ಇರ್ತಾರೆ. ಅಲ್ಲಿ ಹಂಗೆ ಟಿಫನ್ ಮಾಡಿಕೊಂಡು ರೂಮ್ಗೆ ಹೋಗೋಣ ಅಂತ ನಾವು ದರ್ಶನಕ್ಕೆ ನಿಂತ್ಕೊಂಡಿದ್ವಿ. ತುಂಬ ಜನ ಇದ್ದಾರೆ, ಪರವಾಗಿಲ್ಲ, ಸಂಜೆ ಅಲ್ವಾ ಡ್ಯೂಟಿ, ಏನು ಟೆನ್ಷನ್ ಇಲ್ಲ ಅಂದ್ಬಿಟ್ಟು ಟಿಫನ್ ಮಾಡ್ಕೊಂಡು ಬಂದ್ವಿ. ಅಲ್ಲಿ ನಾವು ಹೋಗಿ ಉಪ್ಪಿಟ್ಟು ಮಾಡಿದರು, ದೇವಸ್ಥಾನದ ಪ್ರಸಾದ. ಹಾಗೆ ಒಂದು ಸ್ವಲ್ಪ ಟೀ ಕುಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಇಲ್ಲಿ ಕೂತ್ಕೊಂಡು ಟೀ ಕುಡಿತಾ ಇದ್ದೀವಿ.
ತಿರುಪತಿಯಲ್ಲಿ ಒಳ್ಳೆ ಕಾಫಿ ಟೀ ಕುಡಿತಾ ಇದೀವಪ್ಪ. ಎಲ್ಲರೂ ಬನ್ನಿ, ಶೇರ್ ಮಾಡ್ಕೊಳ್ಳಿ.
ಮತ್ತು ನೋಡ್ರಿ, ಇವರು ಸೇವೆ ಮಾಡೋರೆ, ನಾಮ ಇಡ್ತಾ ಇದ್ದಾರಲ್ಲ, ಅವರು ಸೇವೆ ಮಾಡೋರೆ. ಲೇಡೀಸ್ಗಾದರೆ ಆರೆಂಜಸ್ ಕಲರ್ ಸೀರೆ, ಮೆರೂನ್ ಕಲರ್ ಬ್ಲೌಸು. ಜೆಂಟ್ಸ್ ಆದರೆ ವೈಟ್ ಆ್ಯಂಡ್ ವೈಟ್ ಹಾಕ್ಕೊಂಡು ಇದು ಆ ಥರ ಆರೆಂಜ್ ಕಲರ್ ಸ್ಕಾರ್ಫನು ಆರೆಂಜ್ ಕಲರ್ ಟವಲ್ ಹಾಕ್ಕೋಬೇಕು. ಮತ್ತು ಇಲ್ಲಿ ಗೋಶಾಲೆ ಇದೆ ಅಂತ ಯಾರೋ ಹೇಳಿದ್ರು ತಿರುಪತಿಲಿ. ನಮ್ಮ ಅಪಾರ್ಟ್ಮೆಂಟ್ಗಿನ್ನ ಸ್ವಲ್ಪ ಪಕ್ಕದಲ್ಲೇ ಇದೆ, ಈ ಕಡೆನೇ ರೋಡಲ್ಲೇ ಇದೆ. ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬರ್ತಾ ಇದ್ದೀವಿ ಎಲ್ಲರೂ, ನಮ್ಮ ಫ್ರೆಂಡ್ಸ್ ಎಲ್ಲರೂ. ತುಂಬ ಚೆನ್ನಾಗಿದೆ ಗೋಶಾಲೆ, ಚಿಕ್ಕದಾಗೇ ಇದೆ, ಆದರೂ ತುಂಬ ಚೆನ್ನಾಗಿದೆ. ಕೆಳಗಡೆ ತಿರುಪತಿ ಅವ್ರು ಹೇಳಿದ್ರು, ತಿರುಪತಿ ಇಲ್ಲಿ ಕೆಳಗಡೆ ಇದೆಯಲ್ಲ, ಅಲ್ಲಿ ತುಂಬ ದೊಡ್ಡದಾಗಿದೆಯಂತೆ, ಇಲ್ಲಿ ಮೀಡಿಯಮ್ ಆಗಿದೆ. ಈ ಕಡೆ 2 ಎಕರೆ ಜಾಗನೂ ಇದೆ. ಇಲ್ಲಿ ನೋಡಿ, ಅಲ್ಲಿ ಹಿಂದ್ಗಡೆ ಮರಗಳು ಕಾಣಿಸ್ತಾ ಇದೆಯಲ್ಲ, ಆ ಕಡೆ ಹಿಂದ್ಗಡೆ 2 ಎಕರೆ ಜಾಗ ಇದೆಯಂತೆ. ಅಲ್ಲಿ ಹಸುಗಳನ್ನೆಲ್ಲ ಮೇಯೋಕ್ಕೆ ಕರ್ಕೊಂಡು ಹೋಗ್ತಾರಂತೆ. ಇಲ್ಲಿ ಇದೆ ನೋಡಿ, ಆನೆನೂ ಇದೆ. ದೇವರು ಪೂಜೆಗೆ ಆನೆನ ಕರ್ಕೊಂಡು ಹೋಗ್ತಾರೆ, ನೋಡಿರ್ತಾರೆಲ್ಲ ಸಾಮಾನ್ಯವಾಗಿ ನೋಡಿ. ಇದು ಅವರು ಆನೆನೂ ಇಲ್ಲೇ ಇರೋದು, 2 ಆನೆ ಇದೆ ಇಲ್ಲಿ. ಎಷ್ಟು ಚೆನ್ನಾಗಿ ಅದಕ್ಕೆ ನಾಮ ಎಲ್ಲ ಇಟ್ಟು ರೆಡಿ ಮಾಡಿದ್ದಾರೆ. ಎಲ್ಲರೂ ಆಶೀರ್ವಾದ ತಗೊಂಡ್ವಿ, ತುಂಬ ಖುಷಿ ಆಯಿತು. ಮತ್ತು ಹಸುಗಳ್ನು ಎಲ್ಲ ನೋಡಿಕೊಂಡು ನಾವಿಲ್ಲೇ ಒಂದು ಸ್ವಲ್ಪ ಹೊತ್ತು, 1-2 ಅವರ್ ಇದ್ವಿ. ತುಂಬ ಸ್ವಚ್ಛವಾಗಿದೆ ನೋಡಿ, ಒಂದು ಸ್ವಲ್ಪ ಗಂಜಲದ ವಾಸನೆ ಆಗಲಿ, ಸಗಣಿ ವಾಸನೆ ಆಗಲಿ ಏನೂ ಇಲ್ಲ, ಒಂದು ನೊಣ ಏನೂ ಇಲ್ಲ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ, ತುಂಬ ಚೆನ್ನಾಗಿದೆ. ಆದರೆ ತಿರುಪತಿಗೆ ಇಲ್ಲಿ ಗೋಶಾಲೆ ನೋಡೋಕೆ ಹೋಗೋರು ಏನಾದರೂ ಹಣ್ಣು ತೊಗೊಂಡೋಗ್ಬೇಕು, ಅಲ್ಲಿ ಹಸುಗಳಿಗೆ ಕೊಡೋಕ್ಕಾಗಲಿ, ಇಲ್ಲಿ ಆನೆಗೆ ಕೊಡೋಕ್ಕಾಗಲಿ, ಆದರೆ ನಮಗೆ ಗೊತ್ತಾಗಲಿಲ್ಲ.
నువ్వు పట్టుకొని నేను పోతా.
ಆಗಲೇ ಹಾಗೆ ಬಂದ್ಬಿಟ್ಟು ಮತ್ತೊಂದು ಸರಿ ಹೋದಾಗ ತೊಗೊಂಡೋಗ್ಬೇಕು. ಬೇಜಾರಾಯಿತು. ನಾವಲ್ಲಿ ಹಸುಗಳನ್ನೆಲ್ಲ ನೋಡೋಕೆ ಹೋದರೆ ಅವೆಲ್ಲ ಹತ್ರ ಓಡಿ ಬರ್ತವೆ, ನಾವು ಏನಾದರೂ ತಿಂಡಿ ಕೊಡ್ತೀವಿ ಅಂತನೋ ಏನೋ ಓಡಿ ಬಂದು ನಾವು ಕೈ ಹಿಂಗೆ ಇಟ್ಟಿರ್ತೀವಲ್ಲ, ಜಾಲರ ಮೇಲೆ ಇಟ್ಟಿರ್ತೀವಲ್ಲ, ಎಲ್ಲ ಮುದ್ದು ಮಾಡ್ತವೆ. ತುಂಬ ಬೇಜಾರಾಯಿತು ನಮಗೆ. ಮತ್ತೊಂದು ಸರಿ ಹೋಗುವಾಗ ಏನಾದರೂ ತೊಗೊಂಡು ಹೋಗೋಣ ಅಂತ ಬಂದಿದ್ದೀವಿ. ನಾವು ಇನ್ನೂ 2 ದಿವಸ ಇರ್ತೀವಿ, ಇನ್ನೂ ಬರೋಣ ಅಂತ ಐಡಿಯಾ ಇದೆ. ನೋಡೋಣ, ನಮಗೆ ಡ್ಯೂಟಿ ಇದೇ ಡ್ಯೂಟಿ ಕೊಟ್ಟರೆ ನಾವು ಇನ್ನೊಂದು ಸರಿ ಬರ್ಬೋದು. ಚೇಂಜ್ ಮಾಡ್ತಾ ಇರ್ತಾರೆ ಡ್ಯೂಟಿ, ಹಾಗಾಗಿ ನಮಗೆ ಗೊತ್ತಾಗಲ್ಲ. ನಾವು ಡ್ಯೂಟಿಗೆ ಹೋಗೋ ದಿನವೇ ಗೊತ್ತಾಗೋದು ನಮಗೆ, ಹಿಂದಿನ ದಿನವೇ ನೈಟು ಗೊತ್ತಾಗುತ್ತೆ. ನೋಡೋಣ, ನಮಗೇನಾದರೂ ಇದೇ ಡ್ಯೂಟಿ ಇದ್ದರೆ ಇನ್ನೊಂದು ಸರಿ ಬರೋಣ ಅಂದ್ಕೊಂಡಿದ್ದೀವಿ.
ಏನು ತಂದಿಲ್ಲಲ್ಲ ಚಿನ್ನಿಮಾ.
ಅವಾಗ ಏನಾದರೂ ತಗೊಂಡು ಬಂದು ಕೊಟ್ಬಿಟ್ಟು ಹೋಗ್ತೀವಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಅಮ್ಮ, ಬಾಯ್.